ಕೃಷಿ ಇಲಾಖೆ ಅಂದರೆ ಸರ್ ಬಹುದೊಡ್ಡ ಜವಾಬ್ದಾರಿ, ರಾಜ್ಯದ ಅಷ್ಟು ಕೃಷಿಕರ ಹೊಣೆಗಾರಿಕೆ ನಿಮ್ಮ ಮೇಲಿರುತ್ತೆ. ಹೇಗೆ ಸಮಯವನ್ನು ನೀವು ವಿನಿಯೋಗಿಸ್ತೀರಿ? ನಿಮಗೆ ಒತ್ತಡದ ಜೀವನ ಏನಾದರೂ ಇದೆಯಾ? ನಿಮ್ಮ ಲೈಫ್ ಸ್ಟೈಲ್ ಹೆಂಗಿದೆ ಅಂತ?
ಏನಿಲ್ಲ, ನಮಗೇನಾಗುತ್ತೆ, ಜಿಲ್ಲೆ ಜನ ಒಂದು ಸ್ವಲ್ಪ, ನಮ್ಮ ಮಂಡ್ಯ ಜನ ಅಂದರೆ ಭಾವನಾತ್ಮಕವಾದಂಥ ಜನ, ಹೆಚ್ಚು ಹತ್ತಿರದಿಂದ ನಮ್ಮನ್ನು ಖಾಸಗಿ ಕಾರ್ಯಕ್ರಮಗಳಿಗೆ ಆಗಿಂದಾಗ ಬರಬೇಕು, ನೋಡಬೇಕು, ಸಣ್ಣ ಪುಟ್ಟ ಕೆಲಸಕ್ಕೂ ನಮ್ಮನ್ನೇ ಭೇಟಿ ಮಾಡಬೇಕು ಅನ್ನೋದು ಮೊದಲಿಂದನೂ ಸಹಜವಾದಂಥದ್ದು.
ಹ್ಞೂ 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 ಹ್ಞೂ
ಸೊ ಅದರಿಂದ ಎಷ್ಟು ಸಾಧ್ಯನೋ ಅಷ್ಟು ಜನರಿಗೆ ನಾವು ಸ್ಪಂದಿಸ್ತೀವಿ.
ಹ್ಞೂ
ಅದ್ರ ಜೊತೆಗೆ ನನಗೆ ಕೊಟ್ಟಿರೋ ನಮ್ಮ ಪಕ್ಷ ಸಿದ್ದರಾಮಯ್ಯನವರು, DK ಅವರು, ಖರ್ಗೆಯವರು, ರಾಹುಲ್ ಗಾಂಧಿಯವರು ಕೊಟ್ಟಿರೋ ಜವಾಬ್ದಾರಿಯನ್ನು ಇಡೀ ರಾಜ್ಯದ ಉದ್ದಗಲಕ್ಕೂ ನಾನು ಕನಿಷ್ಠ 31 ಜಿಲ್ಲೆಯಲ್ಲಿ ಒಂದು 25 ಜಿಲ್ಲೆಗಿಂತ ಹೆಚ್ಚು ಪ್ರವಾಸ ಮಾಡಿದ್ದೀನಿ.
ಹ್ಞೂ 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 ಸೂಪರ್. ಹ್ಞೂ
ಸುಮಾರು ತಾಲೂಕು ಕೇಂದ್ರಗಳಿಗೆ ಹೊರಟಿದ್ದೀನಿ.
ಹ್ಞೂ
ಭಾಳಷ್ಟು ಜನ ರೈತರ ಜಮೀನುಗಳಿಗೆ ನಾನು ಭೇಟಿ ಕೊಟ್ಟಿದ್ದೀನಿ.
ಹ್ಞೂ
ಕಳೆದ ಒಂದು ವರ್ಷದಲ್ಲಿ ನನ್ನ ಎಷ್ಟು ಶಕ್ತಿ ಮೀರಿ ಓಡಾಡಿದ್ದೀವಿ.
ಹ್ಞೂ
ಈ ವರ್ಷ ನಮಗೆ ಮುಂಗಾರು, ಪೂರ್ವ ಮುಂಗಾರು ಇನ್ನೂ 90% ಅಚೀವ್ ಮಾಡಿದ್ದೀವಿ.
ಹ್ಞೂ
ಅದು ಒಂದು 5-6 ಜಿಲ್ಲೆ ಮಾತ್ರ.
ಹ್ಞೂ ಹ್ಞೂ
ಮುಂಗಾರು ಇವಾಗ ಇನ್ನೂ ಜುಲೈ 15ರವರೆಗೂ, ಜುಲೈ ಎಂಡ್ವರೆಗೂ ಟೈಮ್ ಇದೆ.
ಹ್ಞೂ
ಈ ರಾಗಿ ಇವೆಲ್ಲ ಭತ್ತ ಎಲ್ಲ ಲೇಟಾಗಿ ಹಾಕ್ತಾರೆ. ಜೂನ್ನಲ್ಲಿ ಹೆಚ್ಚು ಪ್ರಗತಿಯಾಗುತ್ತೆ.
ಹ್ಞೂ
ಸೊ ನಾವೆಲ್ಲ 31 ಜಿಲ್ಲೆನಲ್ಲೂ ಸೊ ಸೀಡ್ಸ್ ಎಲ್ಲೂ ಬೀಜದ ಕೊರತೆ ಇಲ್ದಂಗೆ ನೋಡ್ಕೋತಾ ಇದ್ದೀವಿ.
ಹ್ಞೂ ರೈಟ್.
ಸೊ ಗೊಬ್ಬರದ ಕೊರತೆ ಇಲ್ದಂಗೆ ನೋಡ್ಕೋತಾ ಇದ್ದೀವಿ.
ಹ್ಞೂ
ಆದರೂ ಕೆಲವು BJPಯವರು, ಕೆಲವು ರೈತ ಯಾರೋ ಟೀಕೆ ಟಿಪ್ಪಣಿ ಮಾಡ್ತಾಯಿಲ್ಲ, ಬಟ್ ರಾಜಕಾರಣಿಗಳು
ಅಲ್ಲ, ಇಂಥ ಟೀಕೆ ಟಿಪ್ಪಣಿ ನೀವು ಹೆಂಗೆ ಸ್ವೀಕಾರ ಮಾಡ್ತೀರಿ ಅಂತ ಸಮಸ್ಥಿತಿ ಅಲ್ಲ?
ಸೊ ಖಂಡಿತ.
ಹಾಂ
ಸೊ ಈಗ ಅವರು ನಮ್ಮನ್ನು ಹೊಗಳಲಿಕ್ಕಾಗತ್ತಾ ವಿರೋಧ ಪಕ್ಷದಲ್ಲಿ ಇದ್ಕೊಂಡು?
ಹ್ಞೂ
ಅದರಿಂದ ಹೇಳಿ, ಬಟ್ ಆದರೆ ಜನಕ್ಕೆ ನಾವು ಏನು ಕೊಡಬೇಕೋ, ಏನು ನ್ಯಾಯ ಸಿಕ್ಕಬೇಕೋ ಅದು ಸಿಕ್ಕುತ್ತೆ.
ಹ್ಞೂ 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 ಹ್ಞೂ
ಸೊ ಯಾವುದೇ 31 ಜಿಲ್ಲೆಯಲ್ಲಿ ಇನ್ನೂ ಮುಂಗಾರು ಮುಗಿಯೋವರೆಗೂ ಯಾವುದೇ ಕೊರತೆ ಇಲ್ದಂಗೆ ಬೀಜ ಕೊಡ್ತೀವಿ, ಯಾವುದೇ ಕೊರತೆ ಇಲ್ದಂಗೆ ಗೊಬ್ಬರ ಕೊಡ್ತೀವಿ. ಸೊ ನಂತರ ಖಾರಿಫ್ಗೂ ಸಹ ನಾವು ತಯಾರಾಗ್ತೀವಿ. ಈ ಸಲ
ಬಿಡುವಿನ ಸಮಯ ಅಂತ ಏನಾದ್ರು ಸಿಗುತ್ತಾ ಸರ್ ನಿಮಗೆ?
ಸೊ ಬಿಡುವು ತಗೊಳ್ಳೋದು ಮುಖ್ಯ ಆಗಲ್ಲ.
ಹಾಂ
ಅವಕಾಶ ಸಿಕ್ಕಿದಾಗ ಜನಸೇವೆ ಮಾಡಬೇಕು, ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿರ್ವಹಿಸಬೇಕು.
ಹ್ಞೂ ಹ್ಞೂ ಹ್ಞೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.